ಅತ್ಯಾಚಾರಕ್ಕೆ ಯತ್ನ, ಕೊಲೆ ಮಾಡಿದ ಪುಟ್ಟ ಬಾಲಕಿಯ ಮನೆಗೆ ಆದಿತ್ಯರಾಜ್ ದಾಂಡೇಲಿ ಭೇಟಿ, ಕುಟುಂಬಕ್ಕೆ ಪರಿಹಾರ ನೀಡಿ ಸಾಂತ್ವನ. 5 ವರ್ಷದ ಪುಟ್ಟ ಬಾಲಕಿಯನ್ನ ಅಪಹರಿಸಿ ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆ ಮಾಡಲಾಗಿರುವ ಘಟನೆಯು ಹುಬ್ಬಳ್ಳಿಯಲ್ಲಿ ನಡೆದಿದ್ದು ಆಘಾತಕಾರಿ ಸಂಗತಿ. ಈ ಘಟನೆ ಹುಬ್ಬಳ್ಳಿ ಧಾರವಾಡ ಜನರನ್ನಷ್ಟೇ ಅಲ್ಲದೆ ಇಡೀ ರಾಜ್ಯ ಹಾಗೂ ದೇಶ ಸೇರಿದಂತೆ ಮಾನವ ಕುಲ ತಲೆ ತಗ್ಗಿಸುವಂತಾಗಿದೆ. ನೊಂದ ಬಾಲಕಿಯ ತಂದೆ ತಾಯಿಯನ್ನ ಭೇಟಿ ಮಾಡಿದ ಸಮಾಜ ಸೇವಕ, ಬಡವರ ಬಂಧು, ಅನ್ಯಾಯದ ವಿರುದ್ಧ ಸದಾ ಧ್ವನಿ ಎತ್ತುವ ಆದಿತ್ಯರಾಜ್ ದಾಂಡೇಲಿ ಅವರು ಕುಟುಂಬಸ್ಥರಿಗೆ ಧೈರ್ಯವನ್ನ ತುಂಬಿ ಸಾಂತ್ವನವನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಸಹಾಯಧನವನ್ನ ನೀಡಿ ನೆರವಾಗಿದ್ದಾರೆ ಆದಿತ್ಯರಾಜ್ ದಾಂಡೇಲಿ. ನಂತರ ಮಾತನಾಡಿದಂತಹ ಅವರು, ಈ ಕೃತ್ಯ ನಡೆಯಬಾರದಿತ್ತು. ಆರೋಪಿಯನ್ನ ಅಶೋಕನಗರ ಠಾಣಾ ಪಿಎಸ್ಐ ಅವರು ಎನ್ಕೌಂಟರ್ ಮಾಡುವ ಮೂಲಕ ಆರೋಪಿಗೆ ತಕ್ಕ ಉತ್ತರವನ್ನ ಅನ್ನಪೂರ್ಣ ಆರ್ ಅವರು ನೀಡಿದ್ದಾರೆ. ನಿಮ್ಮ ಜೊತೆ ನಾನು ಇದ್ದೇನೆ, ಜನರು ಇದ್ದಾರೆ, ಜನ ಪ್ರತಿನಿಧಿಗಳು ಇದ್ದಾರೆ, ಭಯಪಡುವ ಅಗತ್ಯವಿಲ್ಲ ಎಂದು ಸಾಂತ್ವನವನ್ನ ನೊಂದ ಕುಟುಂಬಸ್ಥರಿಗೆ ಹೇಳಿದ್ದಾರೆ. ಮಗುವನ್ನ ಮರಳಿ ಕೊಡಲು ನಮಗೆ ಸಾಧ್ಯವಿಲ್ಲ, ಆದರೆ ನಿಮ್ಮ ದುಃಖದಲ್ಲಿ ಭಾಗಿಯಾಗಬಹುದು ಎಂದು ಆದಿತ್ಯರಾಜ್ ದಾಂಡೇಲಿಯವರು ತಿಳಿಸಿದ್ದಾರೆ. Bureau report, Kannada Janashree news, Hubballi.
Nikhil, ಆದಿತ್ಯಣ್ಣ, ಸ್ವಲ್ಪ ಆದಿತ್ಯಣ್ಣ.
ಕೈ ಕೈ ತಳ, ಕೈ ತಳ.
ಆ ಕಡೆ ಆ ಕಡೆ ಆ ಕಡೆ ಬರ್ರಿ, ಆ ಕಡೆ ಆ ಕಡೆ ಬರ್ರಿ, ಆ ಕಡೆ. ಈ ಕಡೆ ಬರ್ರಿ.
ಸರ್.
ಸ್ವಲ್ಪ ಇನ್ನೂ ಸ್ವಲ್ಪ ಹಿಂದ್ ಸರ್, ಹಿಂದ್ ಸರ್.
ಇವತ್ತಿನ ದಿನ ಹೊಸೂರಿನವರಾದ ಆದಿತ್ಯ ರಾಜ್ ದಾಂಡೇಲಿ ಅವರು ಈ ಮಗುವಿನ ಹತ್ಯೆ ಸಲುವಾಗಿ ಅವರ ತಂದೆ ತಾಯಿಗೆ 1 ಲಕ್ಷ ರೂಪಾಯಿಯನ್ನು ಇದು ಕೊಟ್ಟಿರ್ತಾರೆ, ಪರಿಹಾರ ಕೊಟ್ಟಿರ್ತಾರೆ. ಆದ ಕಾರಣ ಅವರಿಗೆಲ್ಲ ನಾವು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇವೆ.
ಬಿಡ್ರಿ ಬಿಡ್ರಿ ಬಿಡ್ರಿ, ಬೇಡ ಬಿಡ್ರಿ. ಹಿಂದೆ.
ಇವತ್ತಿನ ದಿನ ಹೊಸೂರಿನವರಾದ ಆದಿತ್ಯ ರಾಜ್ ದಾಂಡೇಲಿ ಅವರು ಈ ಮಗುವಿನ ಹತ್ಯೆ ಸಲುವಾಗಿ ಅವರ ತಂದೆ ತಾಯಿಗೆ 1 ಲಕ್ಷ ರೂಪಾಯಿಯನ್ನು ಇದು ಕೊಟ್ಟಿರ್ತಾರೆ, ಪರಿಹಾರ ಕೊಟ್ಟಿರ್ತಾರೆ. ಆದ ಕಾರಣ ಅವರಿಗೆಲ್ಲ ನಾವು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇವೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.